ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. Online ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಯಾವ ರೀತಿ ಲಾಗಿನ್ ಆಗಬೇಕು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಸೊ ಮೊದಲು ಗೂಗಲ್ಗೆ ಹೋಗಿ ಗೂಗಲ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ನಮಗೆ ಸರ್ಚ್ ಬಾರ್ ಓಪನ್ ಆಗುತ್ತೆ. ಆ ಸರ್ಚ್ ಬಾರಲ್ಲಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿ. ಸೊ ನೀವು ವಿದ್ಯಾ ಅಂತ ಹಾಕ್ತಿದ್ದಂಗೆ ಕೆಳಗಡೆ ಬರುತ್ತೆ ನೋಡಿ, ವಿದ್ಯಾವಾಹಿನಿ ಪೋರ್ಟಲ್ ಅಂತ ಕಾಣ್ತಾ ಇದೆಯಲ್ಲ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಇಲ್ಲಿ ಕನ್ನಡದಲ್ಲಿ ವಿದ್ಯಾವಾಹಿನಿ ಅಂತ ಕಾಣ್ತಾ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನಾವು ವಿದ್ಯಾವಾಹಿನಿ ಪೋರ್ಟಲ್ಗೆ ಬರ್ತೀವಿ. ಒಂದು ನೋಟಿಫಿಕೇಷನ್ ಇರುತ್ತೆ, ಕೆಳಭಾಗದಲ್ಲಿ ಕ್ಲೋಸ್ ಅಂತ ಇದೆ, ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಈಗ Online ರಸಪ್ರಶ್ನೆ ಸ್ಪರ್ಧೆ, ಈ R B I quiz competition ಕಾಣಿಸ್ತಾ ಇದೆಯಲ್ಲ, ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರಬೇಕು. ನಾವು ಅದರಲ್ಲೇ ಈಗ ಎಂಟ್ರಿ ಆಗೋಕ್ಕಾಗಲ್ಲ. ಮೊದಲು ನಾವು ನಮ್ಮ ಯೂಸರ್ ನೇಮು ಪಾಸ್ವರ್ಡ್ ಎಲ್ಲ ಹಾಕೋಬೇಕಾಗುತ್ತೆ. ಸೊ ಯೂಸರ್ I D ಸಾಮಾನ್ಯವಾಗಿ ನಮ್ಮ ಶಾಲೆಯ ಡೈಸ್ ಕೋಡೇ ಆಗಿರುತ್ತೆ. ಸೊ ಅದನ್ನು ಯಾವ ರೀತಿ ಹಾಕೋದು ಅಂತಲೂ ತೋರಿಸ್ತೀನಿ. ಹಾಗೆ ಪಾಸ್ವರ್ಡು, ಆಮೇಲೆ ಒಂದು ಸೆಕ್ಯೂರಿಟಿ ಕೋಡನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಮ್ಮ ಶಾಲೆಯ ಯೂಸರ್ I D ನಾನಿಲ್ಲಿ ಸ್ಮಾಲ್ ಲೆಟ್ರ್ ಎಚ್ ಎಮ್ ಅಂತ ಹಾಕ್ಕೊಂಡು ನಮ್ಮ ಶಾಲೆಯ ಡೈಸ್ ನಂಬರ್ ಹಾಕಿದ್ದೀನಿ. ಹಾಗೆ ಪಾಸ್ವರ್ಡನ್ನು ನಾವು ನಾವೇ ಅದಕ್ಕೊಂದು ಸೆಲೆಕ್ಟ್ ಮಾಡ್ಕೊಬೋದು. ಸೊ ಕೆಳಭಾಗದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಇದೆಯಲ್ಲ, ಈಗಾಗಲೇ ಎರಡು ಮೂರು ವರ್ಷದಿಂದ ಆಡ್ತಾ ಇದ್ದರೆ, ಮರ್ತೋಗಿದ್ದರೆ ಫರ್ಗಾಟ್ ಪಾಸ್ವರ್ಡ್ ಹೊಡೆದು ಮತ್ತೊಮ್ಮೆ ನೀವು ಪಾಸ್ವರ್ಡನ್ನು ಸೆಟ್ ಮಾಡ್ಬೋದು. ಸೊ ಈಗ ಯಾವ ರೀತಿ ನಾನು ಹಾಕಿದ್ದೀನಿ ಅಂತ ನೋಡಿ. ಮೊದಲನೇದು ಸ್ಮಾಲ್ ಲೆಟ್ರ್ ಎಚ್ ಎಮ್ ಹಾಕಿ ನಮ್ಮ ಡೈಸ್ ನಂಬರ್ ಹಾಕಿದ್ದೀನಿ. ಕೆಳಭಾಗದಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಪಾಸ್ವರ್ಡ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಬೋದು ಅಂತ. ಆ ನಂತರ ಸೆಕ್ಯೂರಿಟಿ ಕೋಡು ಏನು ಬಂದಿರುತ್ತೋ ಆ ಸೆಕ್ಯೂರಿಟಿ ಕೋಡನ್ನು ಹಾಕಿ ಕೆಳಭಾಗದಲ್ಲಿ ಸಲ್ಲಿಸಿ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈಗ ಮಾಡ್ಯೂಲ್ಗಳು ಓಪನ್ ಆಗ್ತವೆ. ಕೆಳಭಾಗಕ್ಕೆ ಸ್ಕ್ರೋಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನಮಗೆ ಮತ್ತೆ ರಸಪ್ರಶ್ನೆ ನೋಡಿ, ರಸಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕ್ವಿಜ್ ಕಾಂಪಿಟೇಷನ್ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಮಗೆ ಈ ರಸಪ್ರಶ್ನೆ ಸ್ಪರ್ಧೆಯ ಬಗ್ಗೆ, ಯಾಕೆ ರಸಪ್ರಶ್ನೆ ನಡೀತಾ ಇದೆ, ಯಾವ ಹಂತದವರೆಗೆ ನಡೀತಾ ಇದೆ ಅನ್ನೋದರ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನೀವು ಓದ್ಕೊಬೋದು. ಸೊ ಇಲ್ಲಿ ಶಾಲಾ ಹಂತ, ಆನಂತರ ತಾಲೂಕು ಹಂತ, ಆಮೇಲೆ ಜಿಲ್ಲಾ ಹಂತ, ವಿಭಾಗ ಹಂತ, ರಾಜ್ಯ ಮಟ್ಟದಲ್ಲಿ ಈ Online ಸ್ಪರ್ಧೆ ನಡೀತಾ ಇದೆ. ಸೊ ನಿಮಗೆ ಏನಾದರೂ ಪಿ ಪಿ ಟಿಗಳು ಬೇಕು ಅಂದರೆ ಇದರ ಮೇಲೆ ಕ್ಲಿಕ್ ಮಾಡಿ ಸ್ಪರ್ಧೆ ನಡೆಯುವಂಥ ಯಾವ ರೀತಿ ನೋಂದಣಿ ಮಾಡಬೇಕು ಅನ್ನೋ ಪಿ ಪಿ ಟಿಯನ್ನು ಕೂಡ ಇಲ್ಲೇ ನೀವು ನೋಡ್ಕೋಬೋದು. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತೇನೆ. ಅದರ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ಮಾರ್ಗಸೂಚಿ ಮತ್ತು ನಿಯಮಗಳು ಮತ್ತು ಷರತ್ತುಗಳು ಅಂತ ಇದೆ. ಸೊ ಯಾವ್ಯಾವ ರೀತಿ ನಾವು ಮಾಡಬೇಕು ಅನ್ನೋದ್ರ ಮಾಹಿತಿ ಇದೆ. ಸೊ ಜೂನಿಯರ್ ಹಂತ ಐದರಿಂದ ಏಳನೇ ತರಗತಿಯವರೆಗೆ, ಸೀನಿಯರ್ ಹಂತ ಎಂಟರಿಂದ ಹತ್ತನೇ ತರಗತಿ ಪ್ರೌಢಶಾಲಾ ಮಕ್ಕಳಿಗೆ.
ಬರೀ ಮೂರು ಮಕ್ಕಳನ್ನ ನಾವು ಹಾಕ್ಬೋದು, ಪ್ರಥಮ, ದ್ವಿತೀಯ, ತೃತೀಯ. ನಮಗೆ ಬೇಕಾಗಿರೋದು ಇಂಪಾರ್ಟೆಂಟಾಗಿ ಮಕ್ಕಳ ಸ್ಯಾಟ್ಸ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಬೇಕು, ಹಾಗೆ ಅವರ ಫೋಟೋ ಬೇಕಾಗುತ್ತೆ. ಆಮೇಲೆ ಅವರು ಯಾವ ಮಾಧ್ಯಮದಲ್ಲಿ ಈ ರಸಪ್ರಶ್ನೆಯನ್ನು ಆಡ್ತಾ ಇದ್ದಾರೆ, ಕನ್ನಡ ಮಾಧ್ಯಮನ ಇಂಗ್ಲೀಷ್ ಮಾಧ್ಯಮನ, ಅದನ್ನು ಕೂಡ ಎಂಟ್ರಿ ಮಾಡಬೇಕಾಗುತ್ತೆ. ಆಮೇಲೆ ಒಂದು ಪಾಸ್ವರ್ಡ್, ವಿದ್ಯಾರ್ಥಿಗಳು ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಬೇಕಾಗುತ್ತೆ. ಈ ಎಲ್ಲ ಅಂಶವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆ ಒಬ್ಬ ವಿದ್ಯಾರ್ಥಿಯ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡ್ತಾನೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಅರ್ಹತೆ, ಯಾರು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು ಅಂದರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳು ಮಾತ್ರ ಭಾಗವಹಿಸ್ಬೋದು. ಜೂನಿಯರ್ ವಿಭಾಗದಲ್ಲಿ ಐದರಿಂದ ಏಳನೇ ತರಗತಿ, ಸೀನಿಯರ್ ವಿಭಾಗದಲ್ಲಿ ಎಂಟರಿಂದ ಹತ್ತನೇ ತರಗತಿ ಮಕ್ಕಳು ಮಾತ್ರ ಭಾಗವಹಿಸ್ಬೋದು. ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆನ್ಲೈನ್ ರಸಪ್ರಶ್ನೆಗೆ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಲಾಗಿನ್ ಆಗೋದು ಹೇಗೆ ಅನ್ನೋ ಮಾಹಿತಿ ಮಾತ್ರ ಆಗಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಶಾಲಾ ಹಂತದ ವಿಜೇತರನ್ನು ಯಾವ ರೀತಿ ನೋಂದಣಿ ಮಾಡಬೇಕು ಅನ್ನೋ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ಸೊ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.